ನಮಸ್ಕಾರ ಕನ್ನಡದ ರೈತ ಬಂಧುಗಳೇ, ಬೋರ್ವೆಲ್ ತೆಗೆಯೋಕೆ ಹಣವಿಲ್ಲ ಅಂತ ಚಿಂತೆ ಇದೆಯಾ? ಕೃಷಿಗೆ ನೀರಿಲ್ಲ ಅಂತ ಚಿಂತೆ ಇದೆಯಾ? ನಿಮ್ಮ ಈ ಎಲ್ಲಾ ಚಿಂತೆಗಳಿಗೆ ಇಲ್ಲಿದೆ ಪರಿಹಾರ. ಗಂಗಾ ಕಲ್ಯಾಣ ನೀರಾವರಿ ಯೋಜನೆ 2025. ಕರ್ನಾಟಕ ಸರ್ಕಾರದಿಂದ ಉಚಿತ ಬೋರ್ವೆಲ್ ಜೊತೆಗೆ ಲಕ್ಷಾಂತರ ರೂಪಾಯಿಗಳ ಸಹಾಯಧನವೂ ಲಭ್ಯವಿದೆ. ಈ ಯೋಜನೆಯ ಅರ್ಹತೆ, ಜಿಲ್ಲಾವಾರು ಅನುದಾನ, ಬೇಕಾಗುವ ದಾಖಲೆಗಳು ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಎಲ್ಲವನ್ನೂ ನಾನು ನಿಮಗೆ ಸ್ಪಷ್ಟಪಡಿಸುತ್ತೇನೆ. ಯೋಜನೆಯ ಮುಖ್ಯ ಉದ್ದೇಶ. ಈ ಗಂಗಾ ಕಲ್ಯಾಣ ನೀರಾವರಿ ಯೋಜನೆಯು ಕರ್ನಾಟಕ ಸರ್ಕಾರದ ಮಹತ್ವದ ಕಾರ್ಯಕ್ರಮವಾಗಿದ್ದು, ಸಣ್ಣ ಮತ್ತು ಅತಿ ಸಣ್ಣ ರೈತರ ನೀರಾವರಿ ವ್ಯವಸ್ಥೆಯನ್ನು ಸುಧಾರಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಈ ಯೋಜನೆಯಡಿ ರೈತರಿಗೆ ಉಚಿತವಾಗಿ ಬೋರ್ವೆಲ್ ಕೊರೆಸುವುದಲ್ಲದೆ ಹಣದ ಸಹಾಯಧನವನ್ನು ಸಹ ಒದಗಿಸಲಾಗುತ್ತದೆ. ಅನುದಾನ ವಿವರ, ಯಾವ ಜಿಲ್ಲೆಗೆ ಎಷ್ಟು? ಯೋಜನೆಯಡಿಯಲ್ಲಿ ದೊರೆಯುವ ಅನುದಾನದ ವಿವರ ಹೀಗಿದೆ. ಬೆಂಗಳೂರು ನಗರ, ಗ್ರಾಮಾಂತರ, ಕೋಲಾರ, ರಾಮನಗರ, ಚಿಕ್ಕಬಳ್ಳಾಪುರ, ತುಮಕೂರು ಜಿಲ್ಲೆಗಳಿಗೆ 4,25,000ವರೆಗೆ ಘಟಕ ವೆಚ್ಚ ಸಹಾಯಧನ ಲಭ್ಯವಿದೆ. ಇತರೆ ಎಲ್ಲಾ ಜಿಲ್ಲೆಗಳಿಗೆ 3,25,000ವರೆಗೆ ಅನುದಾನ ಸಿಗಲಿದೆ. ಬೆಂಗಳೂರು ಗ್ರಾಮಾಂತರಕ್ಕೆ ಹೆಚ್ಚು ಹಣ ನೀಡಲು ಕಾರಣವೇನೆಂದರೆ, ಈ ಭಾಗಗಳಲ್ಲಿ ಅಂತರ್ಜಲ ಮಟ್ಟ ಕಡಿಮೆ ಇರುತ್ತದೆ. ಹಾಗಾಗಿ ಬೋರ್ವೆಲ್ ತೆಗೆಸಿದರೂ ನೀರು ಸಿಗದೇ ಇರುವ ಸಾಧ್ಯತೆ ಹೆಚ್ಚಿರುತ್ತದೆ. ಆದ್ದರಿಂದ ನೀರು ಕಡಿಮೆ ಸಿಗುವ ಪ್ರದೇಶಗಳಿಗೆ ಹೆಚ್ಚಿನ ವೆಚ್ಚವನ್ನು ನೀಡಲಾಗುತ್ತಿದೆ. ಅರ್ಹತೆಗಳು. ಗಂಗಾ ಕಲ್ಯಾಣ ನೀರಾವರಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಈ ಕೆಳಗಿನ ಅರ್ಹತೆಗಳನ್ನು ಹೊಂದಿರಬೇಕು. ಸಣ್ಣ ರೈತರು ಅಂದರೆ 1.5ರಿಂದ 5 ಎಕರೆ ಭೂಮಿ ಹೊಂದಿರಬೇಕು. ಶಿವಮೊಗ್ಗ, ಉಡುಪಿ, ಕೊಡಗು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಗಳ ರೈತರಿಗೆ ಕನಿಷ್ಠ 1 ಎಕರೆ ಭೂಮಿ ಇದ್ದರೆ ಸಾಕು. ಅರ್ಜಿದಾರರು ಸರ್ಕಾರದ ಯಾವುದೇ ಉದ್ಯೋಗದಲ್ಲಿ ಇರಬಾರದು. ಈ ಹಿಂದೆ ಯೋಜನೆಯ ಲಾಭ ಪಡೆದಿದ್ದರೆ ಪುನಃ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಅಗತ್ಯ ದಾಖಲೆಗಳ ಪಟ್ಟಿ. ಅರ್ಜಿ ಸಲ್ಲಿಸುವ ಮೊದಲು ಈ ಕೆಳಗಿನ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಿ. ಜಾತಿ ಮತ್ತು ಆದಾಯ ಪ್ರಮಾಣಪತ್ರ, Aadhaar card, ration card, bank passbook ಆಧಾರ್ಗೆ link ಆಗಿರಬೇಕು, ಭೂಮಿಯ ಪಹಣಿ, ಪಟ್ಟಿಪುಸ್ತಕ. ಅರ್ಜಿ ಹಾಕುವ ವಿಧಾನ. ಗಂಗಾ ಕಲ್ಯಾಣ ಯೋಜನೆಗೆ ನೀವು ಈ ಕೆಳಗಿನ ವಿಧಾನಗಳ ಮೂಲಕ ಅರ್ಜಿ ಸಲ್ಲಿಸಬಹುದು. ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ತಾಲ್ಲೂಕು ಕಚೇರಿಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ ಮೂಲಕವೂ ಅರ್ಜಿ ಸಲ್ಲಿಸುವ ಸೌಲಭ್ಯವಿದೆ. ಜಿಲ್ಲಾವಾರು ಲಿಂಕ್ಗಳನ್ನು ನಾವು ಶೀಘ್ರದಲ್ಲೇ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ಬಗ್ಗೆ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ವೀಕ್ಷಿಸುತ್ತಿರಿ. ಸಣ್ಣ ರೈತರಿಗೆ ಭವಿಷ್ಯದ ಭದ್ರತೆ. ಈ ಗಂಗಾ ಕಲ್ಯಾಣ ನೀರಾವರಿ ಯೋಜನೆಯಿಂದ ನಿಮಗೆ ಉಚಿತ ಬೋರ್ವೆಲ್, ಹೆಚ್ಚು ಕೃಷಿ ಉತ್ಪಾದನೆ, ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ. ಈ ಮಹತ್ವದ ಮಾಹಿತಿಯನ್ನು ನಿಮ್ಮ ಇತರ ರೈತ ಸ್ನೇಹಿತರಿಗೂ ತಲುಪಿಸಿ. ಇನ್ನಷ್ಟು ಯೋಜನೆಗಳ ಬಗ್ಗೆ ಮಾಹಿತಿ ಬೇಕಿದ್ದರೆ Infohub360° Kannada YouTube ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ.